ಇರ್ತೈತಿ. ದೊಡ್ಡ ಮಳಿ ಬಂದ್ರ ಇಲ್ಲಿ ಮೇಲೆ ನೀರು ಬರ್ತೈತಿ. ಸೊ ಇಲ್ಲಿ ನೋಡಿ ಕೋಚ್ಕೊಳ್ತೀವಿ.
ब्रांडेड ब्रांडेड करने वाले कफन का कोई
ಒಂಥರ ಮಜಾನೇ ಬೇರೆ ಐತಿ.
ನೋಡ್ರಿ ಫಿಟ್ನೆಸ್ ನೋಡ್ರಿ.
ಉಳ್ಳಾಗಡ್ಡಿ ಆಗೈತಿ.
ಉಳ್ಳಾಗಡ್ಡಿ ಉಳ್ಳಾಗಡ್ಡಿ.
ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲ ಹೆಂಗದಿರಿ? ಎಲ್ಲಾರು ಆರಾಮದಿರಿ ಅನ್ಕೋತೀನಿ. ಇವತ್ತು ಫ್ರೆಂಡ್ ಪಾರ್ಟಿ ಕೊಟ್ಟಿದ್ದಾನ, ಅದಕ್ಕೋಸ್ಕರ ಪಾರ್ಟಿ ಮಾಡಕ್ ಬಂದೇವಿ. ಇವತ್ತು ಪಾರ್ಟಿ ಒಳಗೆ ಏನೇನು ಮಾಡ್ತೀವಿ ಎಲ್ಲ ತೋರಿಸ್ತೀನಿ ವಿಡಿಯೋ. ಸೊ ಬರ್ರಿ ನೋಡ್ರಿ, ನಮ್ಮ ಫ್ರೆಂಡ್ಸ್ ಎಲ್ಲ ಮಾವಿನಕಾಯಿ ಹಾಕ್ತಾರ. ಸೊ ಬರ್ರಿ ಇವಾಗ ಹೋಗೋನು. ಅಡಿಗೆ ಅಂತೂ ಚಾಲೂ ಆಗೈತಿ. ಎ ಟು ಜೆಡ್ ತೋರಿಸ್ತೀನಿ, ಪಾರ್ಟಿ ಹೆಂಗೆ ಮಾಡ್ತೀವಿ ಅಂತ ತೋರಿಸ್ತೀನಿ. ಸೊ ವಿಡಿಯೋ ನೋಡ್ರಿ. ನೀವು ನನ್ನ ಚಾನಲ್ ಹೊಸಾಗಿದ್ದಾರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬರ್ರಿ. ಇವ್ ನಮ್ಮ ಸಲೀಮ್ ಎಲ್ಲ ಹೊಂಟ ನೋಡ್ರಿ ಇಲ್ಲಿ ಮಾ
वहां कर बापाला वहां कर ले दाल से बुला तो पूरा
ಯಾರು ಚಲ್ತಾ ಚಲ್ತಾನೆ.
बाद में क्या नहीं एडिट करके.
ಫ್ರೆಂಡ್ ಸಜೆಷನ್ ಕೊಡತ್ತಾನ, ಏನೋ ಕೊಡತ್ತ ನೋಡ್ರಿ, ಕೇಳ್ರಿ ಬೋಲ್ವಾ.
ಹಾಯ್ ಫ್ರೆಂಡ್ಸ್, ನಾವು ಪಾರ್ಟಿ ಮಾಡಾಕ್ತಿದ್ವಿ ಗುಡ್ಡದಲ್ಲಿ. ನಮ್ಮ ಸಲೀಮ ಸಲೀಮ್ ಗುದಿಗ ನಮ್ಮ ಸಲೀಮ ಫ್ರೆಂಡ್ ಪಾರ್ಟಿ ಕೊಡತ್ತಿದ್ದಾನೆ.
ಹ್ಮ್ ಇವ
ಎರಡು ವರ್ಷದ ಮ್ಯಾಲ.
ಏನ್ರಿ ಮೂರ್ ವರ್ಷ ಇವನ ಪಾರ್ಟಿ ನಾವು ತಿನ್ಬೇಕಂದ್ರ ಮೂರ್ ವರ್ಷ ವೇಟ್ ಮಾಡೀವ್ರಿ.
ಇವ ಪಾರ್ಟಿ ಕೊಡತ್ತಾನ. ಹ್ಮ್
ಆ ನಂತರ ಇವತ್ ಪಾರ್ಟಿ ಕೊಡಾಕ್ತಾನ್ರಿ.
ಹ್ಮ್
ಬಟ್ ಈಗ ತಿಂದ ಮ್ಯಾಗ ನಮ್ ಹೊಟ್ಟೆ ಹೆಂಗ್ ಇರ್ತಾವ ನೋಡ್ಬೇಕ್ರಿ ನಾವು. ಚಲೋ ಇರ್ತಾವ ಏನ್ ಕೆಡ್ತಾವ ನೋಡ್ಬೇಕ್ರಿ.
ಅವ್ ಮನುಷ್ಯನಿಗೆ ಕೊಟ್ರ ಏನಾಗುದಿಲ್ಲ, ಮರಗಿ ಕೊಟ್ರ ಸಣ್ಣ ಸತ್ತಾವ.
ಹಬ್ಸಿ ಅದಾನ್ರಿ.
ಜಲಾರ.
ಗಜಬ್ ಬೇಜತಿ ಹೈ. ಇವ್ ನಮ್ಮ ಅಮ್ಜಾದ್ ನೋಡ್ರಿ, ಇ- ಇವಾಗ ಆಗಲೇ ಸ್ಟಾರ್ಟ್ ಮಾಡ್ಯಾನ, ಏನ ಕಬಾಬ್ ಮಾಡತ್ತಾನ. ತಾಯಿರಲಿ ತಾಯಿರಲಿ ಏನ್ ಮಾಡತ್ತಿ?
ಬಾತ್ ಕರ್ ಬೈ.
ಏ ಅಡಿಗೆ ಇವ ಕುಕ್ಕರ್ ಇವ ನೋಡ್ರಿ, ಮಲಕ್ ಇವ ಪಾಲ್ಟಿ ಕೊಡತ್ತಾನ, ಇವ ಕುಕ್ಕಿಂಗ್ ಮಾಡತ್ತಾನ. ಅಲ್ಲೇ ಮಕ್ತು ನಿಂತ ನಮ್ ದೋಸ್ತ.
ಇವ್ರಿಗೆ ಪಾರ್ಟಿ ಕೊಟ್ಟಿದ್ದಲ್ದ ಮತ್ತ ಅಡಿಗೆ ಮಾಡಿ ಹಾಕಾಕತ್ತೀನ್ರಿ ಇವ್ರಿಗೆ.
ಹ್ಮ್ ನೋಡೋಣ ಅಡ್ಗಿ ಮಾಡತ್ತಾನ ಫಸ್ಟ್ ನೋಡು ಹೆಂಗ ಆಕೈತಿ ಟೇಸ್ಟ್ ನೋಡು.
ಮನುಷ್ಯರಿಂದ ಮಾಡಪ್ಪ, ಮರಿಗೆ ಮಾಡ.
ಅಡಿಗೆ ಮಾಡಬೇಡ ಮತ್ತ ಸಣ್ಣ ಸತ್ತಾವ ಮತ್ತೆ ಲಾಸ್ಟಿಗೆ. ಇಲ್ಲಿ ನೋಡ್ರಿ ನಮ್ಮ ಹುಷನನ್ನ ಉಳ್ಳಾಗಡ್ಡಿ, ಕೊತ್ತಂಬರಿ, ಮೆಣಸಿನ್ ಏ ಮೆಣಸಿನ್ಕಾಯಿ.
ये देखो हमारा ये
ಆಮ್ಲ ನೀ ಕೊಡತ್ತಿ ಬಾಲ್ಟಿ ಯಾರು ಕೊಡತ್ತಾರ?
ಏ ನಮ್ ಬ್ರದರ್ ಕೊಡಕತ್ತಾನ ಮರ ಪಾರ್ಟಿ.
ಎದ್ರ ಪಾರ್ಟಿ ಕೊಡತ್ತಾರ?
ಮೂರ್ ವರ್ಷ ವೇಟ್ ಮಾಡಿ ಪಾರ್ಟಿ ಮಾಡಕ್ಕ.
ಹ್ಮ್ ಬರ್ಡೇ ಪಾರ್ಟಿ ಕೊಡಾಕ ಮೂರ್ ವರ್ಷ ಮಾಡಿ ಮಾಡ್ವಿ.
ಹೆಂಗೈತಿ ಪಾರ್ಟಿ? ಬರೋಬ್ಬರ.
ಹ್ಮ್ ಇದು ಪಾರ್ಟಿ ಕೊಡತ್ತಾನ. ಎದ್ರ ಪಾರ್ಟಿ ಅಂದ್ರ ನಮ್ ಫ್ರೆಂಡಿಂದ ಬರ್ಡೇ ಇತ್ತ. ಅವ ಪಾರ್ಟಿ ಕೊಡ ಕೊಡಂತ ಎಷ್ಟ್ ಬಾಳ್ ಕಾಡ್ಸಿವಿ. ಅವಂತೂ ಮೂರ್ ನಾಲ್ಕು ವರ್ಷ ಏನದ ಮೂರ್ ನಾಲ್ಕು ವರ್ಷ ಈಗ ಪಾರ್ಟಿ ಕೊಡತ್ತಾನ ಬರ್ಡೇದ.
ಹಾ
ಅವಂಗ ನಾಚಿಕೆ ಬಂದ್ ಈಗ ಪಾರ್ಟಿ ಕೊಡತ್ತಾನ.
ಹಂಗ
ಅವ ಮನ್ಸಿಗೆ ನಾಚಿಕೆ ಬಂತ, ಯಾಕಂದ್ರ ಈಗ ಮದ್ವಿ ಬಂತ ಸಮೀಪ ಐತ ಅವಂದ. ಅದ ಫ್ರೆಂಡ್ಸ್ ಎಲ್ಲಾ ಬರಂಗಿಲ್ಲ ಅಂತ ತಿಳ್ಕೊಂಡೇನ್ ಪಾರ್ಟಿ ಕೊಡತ್ತಾನೋ ಗೊತ್ತಿಲ್ಲ. ಸೊ ಇವಾಗ ಪಾರ್ಟಿ ಮಾಡಕ್ ಬಂದೀವಿ.
ಚಲೋ ನೋಡ್ರಿ, ಅವ್ನ್ ಚಲೋ ನೋಡ್ರಿ, ಅವ ನೋಡ್ರಿ ಅವ.
बंद करो हाथ जोड़ के मैं। ए भमजी ಇದೆ ಗಾಡಿ ಭಮಜಿ
बाटा का खाद में
खरा है भी क्या है ये क्या थैली में क्या है? हाँ थैली में क्या है?
टमाटर टमाटर का जला करेंगे।
ए ले दादा पकड़ेगा उड़ रहा हूँ ಉಳ್ಳಾಗಡ್ಡಿ ಹಾಕ್ತೀವಿ.
ಉಳ್ಳಾಗಡ್ಡಿ ಉಳ್ಳಾಗಡ್ಡಿ.
ಆಮೇಲೆ ರೈಸ್.
हम्म ये हरामखोरी कामा करते हम दोस्त हमारे, क्या ये हमारे हरामखोरी कामा नहीं चलते।
ಕಣ್ಣ
असलम को पूरा दे दूं।
चल चल चल।
ಅದ್ರಕ್ ಪೇಸ್ಟ್ ಹಾಕ್ತೀವಿ ನೋಡ್ರಿ. ಅದು ಅಬಿದಲ್ಲ ಬೀರದಲ್ಲ ಆಂಚ್ ದೇರ್ नहीं लग रही है.
आज बारह लग रही बड़ी बात है, इधर लगता है।
ಹ್ಮ್ ಫುಗನೆ ಜರೂರತ್ नहीं है लगती है. ನೋಡಿ ಎಷ್ಟ್ ಕಷ್ಟ ಪಡತ್ತ ನೋಡ್ ನಮ್ ತಾಯಿ ದೋಸ್ತ.
ज्यादा का
ತಾಯಿರ ನಿನಗ ಒಂದ್ ಪೀಸ್ ಜಾಸ್ತಿ ಹಾಕ್ತೇವಲ್ಲಪ್ಪ, ನಿಂಗೆ ಅಡಿಗೆ ಹಾಕಲಿ ಒಂದ್ ತಾಯಿ.
ನಮ್ಮ ತಾಯಿ ಫ್ರೆಂಡ್ ರೀ ಇವ್ರಿಗೆ ಎಲ್ಲಾರ ಒಂದ್ ಇವನ್ ಸೈಜ್
ಹ್ಮ್
ಕನ್ಯಾ
ಕನ್ಯಾ ಇದ್ರ ನೋಡ್ರಿ.
ಆ ಬೋಲ ಬೋಲ.
ಹಾಯ್ ಫ್ರೆಂಡ್ಸ್, ಇವ್ ನಮ್ಮ ದೋಸ್ತ ತಾಯಿ ರೀ. ಇವನ್ ಸೈಜ್ ಒಂದ್ ಯಾವ್ದಾರ ಚಲೋ ಕನ್ಯಾ ಇದ್ರ ನೋಡ್ರಿ. ಬಾಯಾಗ ಹಲ್ಲು ಇರ್ಲಿಕ್ಕಂದ್ರು ನಡೀತೈತ್ರಿ. ಹಾ ಜಂಗೆ. ಹಾಯ್ ಫ್ರೆಂಡ್ಸ್, ನಮ್ ಜೌರ ಶಾರ್ಟ್ಕಟ್ ಕ್ಯಾಬ್ ನಾವು. ನಮ್ ಫ್ರೆಂಡ್ ಅಂದ ಯೂಟ್ಯೂಬ್ ಐತ್ರಿ, ಫಾಲೋ ಮಾಡಿ ಸಬ್ಸ್ಕ್ರೈಬ್ ಮಾಡ್ರಿ.
ಅದು ಬರೋದು.
ಹ್ಮ್ ಹಿಂಗ ಚಲೋ ಚಲೋ ವಿಡಿಯೋ ನೋಡಾಕ್ ಫಾಲೋ ಮಾಡ್ರಿ. ಬಾಳ್ ಚಲೋ ಅದಾನ ಹುಡುಗ. ಸ್ವಲ್ಪ ಮಕ ತೋರಿಸ್ಪ.
ಇವ ನಿಮ್ಮ ಪ್ರೀತಿಯ ಮಕಾಂದರ್ ನೋಡ್ರಿ, ಟಮಾಟೆ ಹಣ್ಣ್ ಕೊಯ್ಯಾಕತ್ತಾನ ಇವತ್ತ. ಇವರೆಲ್ಲ ನಮ್ಮ ಹುಡುಗರ. ಫುಲ್ ಗಿಚ್ಚ ಪಾರ್ಟಿ ಐತಿ ಇವತ್ತ. ಇವ್ ಬಾಳ ಬಿಸಿ ಅದಾನ, ಟಮಾಟಿ ಕೊಯ್ಯಾಕತ್ತಾನ. ಇವ್ ನಮ್ಮ ಹಿರಿಯ, ನಮ್ಮ ಅಧ್ಯಕ್ಷ ಅಂತೇಳಿ ದಾದಾಪೀರ್ ಮಕಾಂದರ.
ಎಲ್ಲ ಹಿರಿಯ ನಾನ ಅದನ್ರಿ. ಎಲ್ಲ ನಮ್ ಮಕ್ಳು ಇದ್ದಂಗ ಅದಾರಿ ಎಲ್ಲ ನನ್ನ.
ಎಲ್ಲ ಏಜ್ ಮುಗ್ದಾವ ಈಗ, ಎಲ್ಲ ಏಜ್ ಆಗಿ ಒಂಥರ ಎಲ್ಲಾ ಮೆಮೊರಿ ಪವರ್ ಭಾಳ ಕಮ್ಮಿ ಆಗೈತಿ ಇವಂದ. ಏನ್ ಮಾಡ್ತಾನಂತ ಅದು ಗೊತ್ತಾಗುದಿಲ್ಲ, ಎಲ್ಲಿ ಅದಾನಂತ ಅದು ಗೊತ್ತಾಗ. ಸುಮ್ಮನೆ ನಾವು ಹಂಗೆ ಒಂದು ನಿನ್ನೆ ಬಂದ ನೀವ ಸುಮ್ಮನೆ ಕರ್ಕೊಂಡ್ ಬಂದೀವಿ ನಾವು. ಮತ್ ನಾವು ಹೋದ್ರೆ ಇವಂಗ ಏನ್ ಗೊತ್ತಾಗುದು, ಎಲ್ಲ ಹೋಗುದು ಗೊತ್ತಾಗುದಿಲ್ಲ. ನೋಡ್ರಿ, ನಾ ಕೊಯ್ದಿದ್ದ ಟಮಾಟ್ಯಾನ ಇವ ನಮ್ ದೋಸ್ತರ ಆತನ ಆತನ ಹೆಸರು ಮಾಡ್ಕೋತಾಳ ಇವ, ಮಾಡ್ಕೊಳತಾನ ಇವ. ಏನ್ ಮಾಡಾತಿ? ಎಲ್ಲಾ ಉಸ್ತುವಾರಿ ನಿಂದ್ರ ಕಟ್ಟಿಗೆದೆಲ್ಲ ಇದು. ಆ ಬಾಳ ಕಷ್ಟಪಟ್ಟಿ ಒಂದ್ ಎರಡ್ ಚಮಚಿ ಜಾಸ್ತಿ ತಿನ್ನ ರೈಸ್. ಹಾ ಬರಾರ ನೀವು ಬರ ಚಾಲು ಇರತ್ ನಾವು.
ಹಾಯ್ ಫ್ರೆಂಡ್ಸ್, ನೋಡ್ರಿ ಇವೆಲ್ಲ ನಮ್ಮ ಇವೆಲ್ಲ ಕ್ಲಾಸ್ಮೇಟ್ ರೀ. ತಾಯಿರ ಏ ತಾಯಿರ್ ನೋಡ್ರಿ ನಮ್ಮ ಫ್ರೆಂಡ.
ಏ ಮಕ್ಳಿ ತಗೋ ದೋಸ್ತ.
ಆದ್ರ ನೋಡ್ರಿ ನಮ್ಕಿಂತ ಹ್ಮ್ ಜೂನಿಯರ್ ಕಾ ಜೂನಿಯರ್ ಕಾಣ್ತಾನ್ರಿ, ಬಟ್ ಸೀನಿಯರ್ ಅದಾನ್ರಿ.
ನಮ್ಗಿಂದ್ರ ಎರಡ್ ತಿಂಗಳ ಹಿರಿಯಾವ, ನಮ್ಗಿಂದ್ರ ಎರಡ್ ತಿಂಗಳ ಹಿರಿಯಾವ, ನಾ ಸಣ್ಣವ, ಸಣ್ಣವ, ಇವ್ ಸಣ್ಣವ.
ಹುಡುಗ ಹುಡುಗ ಚಲೋ ಅದಾನ್ರಿ, ಬಟ್ ಸ್ವಲ್ಪ ಕನ್ಯಾ ಸಂಬಂಧ ಹಿಂಗ್ ಟೆನ್ಷನ್ ತಗೊಂಡ ಸ್ವಲ್ಪ ಸೊರ್ಗ್ಯಾನ್ರಿ. ಏನ್ರಿ
ನೋಡ್ರಿ, ನಾ ಹೆಂಗ್ ಫಿಟ್ನೆಸ್ ಇದೀನಿ, ಇವ್ ನೋಡ್ರಿ ಹೆಂಗ್ ಫಿಟ್ನೆಸ್ ಅದ. ನನ್ಕಿಂದ್ರ ಎರಡ್ ತಿಂಗಳ ಹಿರಿಯಾವ ಮತ್ತ. ಏ ಏ ಅವನು ಸುಮ್ಮನೆ
ನೋಡ್ರಿ ಫಿಟ್ನೆಸ್ ನೋಡ್ರಿ ನೋಡ್ರಿ ಇಲ್ಲಿ ನೋಡ್ರಿ ಫಿಟ್ನೆಸ್ ಹೆಂಗೈತ್ ನೋಡ್ರಿ. ಸ್ವಲ್ಪ ನೋಡ್ರಿ ಫಿಟ್ನೆಸ್ ಹೆಂಗ್ ಕಾಣತೈತ್ರಿ ನೋಡ್ರಿ ಫಿಟ್ನೆಸ್.
ಫಿಟ್ನೆಸ್ ಹೆಂಗ್ ಅದೀನಿ, ನಾ ಹೆಂಗ್ ಅದೀನಿ, ಇವ್ ಹೆಂಗ, ಇವ್ ನೋಡ್ರಿ ಹೆಂಗ ನನ್ ಫಿಟ್ನೆಸ್.
ಕಾಲನ್ ರಶ್ಮಿ ನೋಡ್ರಿ, ಏಕ್ ಏಕ್ ನಂಬರ್ ಐತ್ ನೋಡ್ರಿ ಫಿಟ್ನೆಸ್ ನೋಡ್ರಿ.
ಹೊಟ್ಟಿ ಒಳಗ್ ತಗೊಂಡ ನೀವು ನೋಡ್ರಿ, ಅವ್ನ್ ದೊಡ್ಡದಂತ ನಮ್ಗಂತಾನೋ, ನಾ ದೊಡ್ಡವಂತ. ನಮ್ಗಿಂತ ಹಿರಿಯಾವಲ್ಲಿ ಅದಾರ ಕುಂತಾರ ನೋಡ್ರಿ. ನಮ್ಮ ಫ್ರೆಂಡ್ ಇವಾಗ ಎಷ್ಟು ಮಾವಿನ ಅಲ್ಲಿ ಮಾವಿನ ಗಿಡ ಮುಂದೆ ಹಾಕ್ತಾರ.
ಗಾಡಿ ಪಾಕ್ ಪಡ್ರಿ ಪತ್ರೆ ಆದಾಗಿ ಪೂರಾ ತಿಂದಿಲ್ಲ.
ಮಾಯನನ್ನು ಮಾನಿ ಕ್ಯಾ ಬೋಲ್ತಿ ಸರ್?
ಮಾವಿನಕಾಯಿ ನೋಡಿ, ಇವಾಗ ಮಾವಿನಕಾಯಿ ಮರ ಹಾಕ್ತೀವಿ. ನಮ್ಮ ಫ್ರೆಂಡ್ಸ್ ಮುರ್ದಾರ ಮಾವಿನಕಾಯಿ. ಸೊ ಇಲ್ಲೇನು ಕಟ್ ಮಾಡ್ತೀನಿ ಅಂತಾರ. ಉಪ್ಪು ಹಚ್ಕೊಂಡಿವಿ. ಗೊತ್ತಾ ಕಟ್ಟಿನಿಲ್ಲವೇ
ಹಾ ಫ್ರೆಂಡ್ಸ್, ಮಾವಿನಕಾಯಿ ಮಾವಿನ ಹಣ್ಣು ತಿಂತಿದೀವಿ. ಇಷ್ಟು ದೊಡ್ಡ ಗುಡದಲ್ಲಿ ಒಂದೇ ಮಾವಿನ ಮಾವಿನ ಗಿಡ ಇದೆ. ಇಲ್ಲಿ ನಮ್ಮ ಫ್ರೆಂಡ್ ಪಾರ್ಟಿ ಕೊಟ್ಟಿದ್ದಾನೆ, ನಾವು ಮಾವಿನಕಾಯಿ ತಿಂತಿದೀವಿ. ಎಲ್ಲರೂ ತಿನ್ ಬನ್ನಿ,
ನೋಡಿ, ಉಪ್ಪು ಹಚ್ಕೊಂಡಿವಿ. ಇವಾಗ ತಿನ್ನಾಕ್ತಿವಿ.
ತುಂಬಾ ಚೆನ್ನಾಗಿದೆ. ಆ
ಪಾನಿ ಅನ್ನಬೇಕು.
ಬಡಾಕತ್ತೆ.
ಹಾಯ್ ಬರೋಬರ. ಹಸಿ ಮಾವಿನಕಾಯಿ ಇದ್ರೆ ಉಪ್ಪು ಹಚ್ಕೋಬೇಕು ಸ್ವಲ್ಪ. ಸ್ವಲ್ಪ ಉಪ್ಪು ಹಚ್ಕೊಂಡಿವಿ, ತಿನ್ನಕ್ ನೋಡೋಣ. ಹುಳಿ ಭಾಳ ಐತಿ.
ಬಾಳ್ ಬಾಳ್ ಬಾಳ ಬಾಳ್ ರುಚಿ ಇದೆ.
ಹ್ಮ್ ಹುಳಿ ಭಾಳ ಐತಿ. ಉಪ್ಪು ಉಪ್ಪು ಹಚ್ಕೊಂತಿದ್ರೆ ಸ್ವಲ್ಪ ಸ್ವೀಟ್ ಬರ್ತೈತಿ. ಹಸಿ ಮಾವಿನಕಾಯಿಗೆ ಉಪ್ಪು ಹಚ್ಕೊಂತಿದ್ರೆ ಈ ತರ ಈ ಮಜಾನೇ ಬೇರೆ ನೋಡಿ. ಎಲ್ಲಾ ಎಕ್ಸ್ಪೀರಿಯನ್ಸ್ ಎಲ್ಲಾರು ಮಾವಿನಕಾಯಿ ತಿನ್ಬೋದು, ಆದ್ರೆ ಈ ತರ ಉಪ್ಪು ಹಚ್ಕೊಂತಿದ್ರೆ ಈ ಮಜಾನೇ ಬೇರೆ ನೋಡಿ. ತಿನ್ನತ್ತೀನಿ ಈಗ. ಸ್ವಲ್ಪ ಹುಳಿ ಐತಿ, ಹುಳಿ ಐತಿ. ಆದ್ರೂ ಈ ತರ ಮಜ ತಿನ್ನಾಕ ಮಜಾನೇ ಬೇರೆ. ಹಾಯ್ ಜರ ಹಾಯ್ ನೋಡಿ, ನೀವು ಮತ್ತೆ ಇದ್ರಾಗ ಕೆಂಪ್ ಮೆಣಸಿನ್ಕಾಯಿ ತಿನ್ನಾಕ ನನ್ ದೋಸ್ತ. ಜರ ಲಗ ಜರ ಲಗ ಬಸ್ ಬಸ್.
ಕೆಂಪ್ ಟೊಮೆಟೊ
ಹ್ಮ್ ಇದ್ರಾಗ ಹಸಿ ಕೆಂಪ್ ಖಾರ ಹಾಕೋ ಹಚ್ಕೊಂಡ್ ತಿನ್ನಾತೀನಿ. ಮತ್ ಇದೊಂಥರ ಟೇಸ್ಟ್ ಬೇರೆ.
ಇದೊಂದು ರುಚಿನೇ ಬೇರೆ.
ಹ್ಮ್ ಇದೊಂತ ಒಂಥರ ರುಚಿನೇ ಬೇರೆ ಆಕೈತಿ. ನೋಡು, ತಿನ್ ನೋಡಿ ಹೆಂಗೈತಿ ನೋಡಿ. ಕೆಂಪ್ ಖಾರ ಹಚ್ಕೊಂಡ್ ತಿನ್ನಾತೀನಿ, ಒಂಥರ ಮಜಾನೇ ಬೇರೆ ಐತಿ. ನೀವು ಈ ಟ್ರೈ ಮಾಡಿ, ಮಸ್ತ್ ಟ್ರೈ ಮಾಡಿ ಟ್ರೈ ಮಾಡಿ, ಮಸ್ತ್ ಮಜಾ ಬರ್ತೈತಿ. ಮಜಾ ಮಸ್ತ್ ಬರ್ತೈತಿ ನೋಡಿ, ಟ್ರೈ ಮಾಡಿ. ಉಪ್ಪ, ಹಸಿ ಮೆಣಸಿನ್ಕಾಯಿ, ಆಮೇಲೆ ಕೆಂಪು ಖಾರ ತಿಂದು ನೋಡ್ರಿ, ಟೇಸ್ಟ್ ಹೆಂಗಿರ್ತೈತಿ.
ಇದರ ಸುಳಿಗೆ
ಮಜಾ ಏನ್ ಹೇಳ ಏನ್ ಹೇಳ ಹೇಳ್ತೇನೆ ವಿಡಿಯೋ ಒಳಗ.
ಟೊಮೆಟೊ ಟೊಮೆಟೊ ಇದು ಉಪ್ಪು ಹಚ್ಕೊಂಡು ತಿಂದ್ರೆ ರುಚಿನೇ ಬೇರೆ.
ಹ್ಮ್
ಫುಲ್ ಸೀರಿಯಸ್ ಈಗ ಆರಾಮಾಗಿ ಹೋಗಿದ್ದಾರೆ.
क्या बोलना,
ಸರಿ ಬೋಲ್ ಸರಿ.
गुरूर ना कर शाये शरीर पर, तेरा भी खाक होगा मेरा भी खाक होगा।
ಹ್ಮ್
जिंदगी भर ब्रांडेड ब्रांडेड करने वाले कफन का कोई ब्रांड नहीं होगा।
ಹೌದ, ಅವ್ರೇ ಬರೋರೇ ಬರ.
मौत सबको आनी है, कौन इससे झूठा है, होना नहीं होगा ये ख्याल झूठा है।
ವಾ ವಾ ವಾ. ಹಾ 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 ಹಾ
सांस टूटते ही जब रिश्ते टूट जाते हैं, बाप माँ बहन बीवी बच्चे छूट जाते हैं।
ಹಾ ಹಾ
तेरे जितने हैं भाई वक्त का चलन देंगे, छीन कर तेरी दौलत को ही गज कफन देंगे।
ಹ್ಮ್ ಹಾ ಹಾ ಹಾ
जिनको अपना कहता है अब ये तेरे साथी है, कब्र है तेरी मंजिल और ये बराती है।
ಹ್ಮ್ ಹಾ
ला के कब्र में तुझको कुर्तबा कर डालेंगे, अपने हाथों से तेरे मुंह में खाक डाल।
ಹಾ. ಈ ತರ ನೋಡ್ರಿ, ಗುಡ್ಡದಾಗ ಬಂದೀವಿ ಪಾರ್ಟಿ ಮಾಡಾಕ. ನೋಡ್ರಿ, ಸುತ್ತಮುತ್ತ ಯಾವ ದೊಡ್ಡ ಗಿಡನೇ ಇಲ್ಲ, ಇದು ಒಂದ ಮಾವಿನಕಾಯಿ ಗಿಡ ಐತಿ ನೋಡ್ರಿ. ಈ ತರ ಮಾವಿನಕಾಯಿ ಗಿಡ ಈ ಸಲ ಕೆಳಗ ಅಡಿಗೆ ಮಾಡಾಕತ್ತೀವಿ. ಇಲ್ಲೇ ಮಕ್ಕೊಂದಾರ. ಈ ಫೀಲ ಬೇರೆ ನೋಡ್ರಿ. ಎಲ್ಲಾರು ಹೊಟ್ಟೆ ಒಳಗ್ ಪಾರ್ಟಿ ಮಾಡ್ಕೊಂತಾರ. ಈ ಈ ರೀತಿ ಪಾರ್ಟಿ ಮಾಡ್ಕೊಂಡ್ ತಿನ್ನಾಕತ್ರ ಈ ಮಜಾನೇ ಬೇರೆ ಬರ್ತೈತಿ ನೋಡ್ರಿ. ನೀವು ಎಂಜಾಯ್ಮೆಂಟ್ ಮಾಡ್ರಿ ಎಲ್ಲಾರು ಹೋಗಿದ್ರ. ಈ ನೋಡ್ರಿ, ಈ ಫೀಲ್ ಬರ್ಬೇಕು. ಈ ಗಿಡ, ಈ ನೋಡ್ ಪೂರ್ತಿ ಪ ಸುತ್ತಮುತ್ತ ಗಿಡ, ಗುಡ್- ಗುಡ್ಡ, ಕೆಳಗ ಅಡಿಗೆ ಮಾಡಾಕತ್ತಾರ. ಒಂಥರ ಮಜಾನೇ ಬೇರೆ. ರೈಸ್ ರೆಡಿ ಆಗೈತಿ, ಇಲ್ಲಿ ಮಟನ್ ರೆಡಿ ಆಗತೈತಿ.
पका के क्यों ये तो मैडम ये क्या चिकन ये किसे है मर के लोगों को
तुझे क्या?
हम खाता नहीं भाई, खाता चलो। ये क्या क्या ये गलत नहीं।
हाँ।
ए कल में टेस्ट टेस्ट गलत में
ಏ ಗರಂ ಆಯ್ವೆ, ಗರಂ ಆಯ್ವೆ.
खाने का दिमाग है दुनिया में जीना कर बोले तो इंसान पर जीना ना।
ಏ ಬರ ಬರ ಕೊಡ್ಬೆ.
हाँ?
गंगा में
<laughs> असलम भाई जरा एक चमचा ज्यादा डालना गोश। हाँ
भाई ये पार्टी एक एक चूरा लगाने का।
असलम भाई,
असलम भाई,
एक चुरा कर बोले घर जा घर जा
वो असलम भाई,
असलम भाई कन्नड़ा में क्या बोलो तो?
क्या नहीं सर, क्या भी नहीं आप चुबटो जरा
हैं?
ए पानी डाल जरा सा।
पकाने में लगे चुबटो में आप अरे इमरान लकड़ा में
एक जानपद पकाते पकाते क्या
डालो जी अपना भाई, डालो डालो थोड़ा बाहर चलो तो अच्छा ले भाई
पूरा डाल, पूरा डालो।
A few inches later.
ये आठ क्या देखवा
ले शेरा शेरा था शेरा ले जरा पाई बटने योगी बे बिले शेरा ले जरा। नरम नरम दे ले ले तो शोरा बदली करा दे नहीं खाता मैं।
बस बस ना बस
थोड़ा देश ए
प्याज लींबू ले इधर वैसे ले दिले एक बार काले बारे बार काले देंगे प्याज लींबू दे इधर पास उठा के उसे बिलाल के हाथ में काले बे वापस देख इधर
ए हाँ ए हम्म डाल ए डाल डाल ले पूरा डाल क्या करता ले को
ए ये बे ज्यादा नरम होती, आटा होती बे रोटी खाओ बाबू आटा होती नहीं खाई
चल बस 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 बस।
ए होता है बस सिंपल डालो।
ए असलम रोटी लाया रहता असलम भाई।
ए रोटियां देख भाई तेरे तेरे हिसाब से।
A few inches later.
ए कन्नड़ा बोल भाई, कन्नड़ा बोल, कन्नड़ा बोल।
क्या बना बस डाले का फोटो
हाँ भी।
एक जानपद
असलम ऐसा ನಮಗ್ ನೋಡಿ ರೊಟ್ಟಿ ಮುರ್ದಾಲಿ ತಿನ್ನಕ್ಕಾಗ್ಲಿಲ್ಲ.
<laughs>
क्या बोलता बोला मुझ क्या था
ಸರಿ बोलो जरा बोलो ना.
मच्चाच बोलता
अच्छा आता सीरीज पहला बोलता.
गाना गा सोड तू.
क्या का शोले शबनम का.
ಕೋತಿಕೊಳ ತಿಮ್ಮಪ್ಪ ಗುಡಿ ಐತಿ ಅಲ್ಲಿ. ಇದಕ್ಕೆ ಕೋತಿಕೊಳ ಅಂತಾರ. ಈ ಕೊಳ ಹೆಸರಂದ್ರ ಕೋತಿಕೊಳ ಹಳ್ಳ ಐತಿ ಅದ. ಇದು ಪೂರ್ತಿ ಮ್ಯಾಗಿಂದ ಏನೈತ್ಲ, ನೀರ್ ಮ್ಯಾಗಿಂದ್ರ ಬಂದ್ರ ಇಲ್ಲೇ ಊರಿನೊಳಗ ಹೋಗೈತಿ. ಇಲ್ಲಿಂದ ಹಾಸಿ ಪೂರ್ತಿ ಅದು ಊರಾಗ ಐತ್ಲ, ಊರಿನೊಳಗ ಹೋಗೈತಿ. ಅದ ಈ ನೀರೆಲ್ಲಿ ಹೋಗೈತಿ ಅಂದ್ರ ಹೊಳಿಗ್ ಸೇರ್ತೈತಿ, ಮಲಪ್ರಭಾ ನದಿಗೆ ಹೋಗೈತಿ ಇಲ್ಲಿಂದ್ರ. ನೋಡಿ ಪೂರ್ತಿ ಐತ್ಲ. ಈ ಈ ಕೊಳದ ಹೆಸರು ಅಂದ್ರ ಕೋತಿಕೊಳ, ಕೋತಿಕೊಳ ಅಂತಾರ ಇದಕ್ಕ. ಕೋತಿಕೊಳ ತಿಮ್ಮಪ್ಪನ ಕೊಳ ಅಂತಾರ. ಅಲ್ಲೇನೈತ್ಲ, ಅದು ಅಲ್ಲಿ ಒಂದು ಗವಿ ಐತಿ, ಮಾ ಅದು ಕೋತಿಕೊಳ ತಿಮ್ಮಪ್ಪನ ಗವಿ ಐತಿ. ಅಲ್ಲಿ ಗುಡಿ ಐತಿ ಒಂದ್, ಅದ್ರ ಬಾಜು ಒಂದು ಗವಿ ಐತಿ. ಅದ್ ಎಲ್ಲಿ ಹೋಗೈತಂದ್ರ ಹಳೆಗಾಲಿನ ಮಂದಿ ಅಂತಾರಂದ್ರ ಈ ಸುರಂಗ ಮಾರ್ಗ ಸುರಂಗ ಐತ್ಲ, ಆ ಸಿಸಂಗಿ ಹೋಗೈತೆ ಅಂತಾರ. ಸೊ ಅದು ಹೋಗೈತಿಲ್ಲ ಗೊತ್ತಿಲ್ಲ. ಇದು ನಮ್ಮ ಊರು ಹಳೆ ತಿರುವದ. ಸೊ ಇಲ್ಲಿ ಮ್ಯಾಲಿಂತ್ರ ದೊಡ್ಡ ಮಳಿ ಬಂದಾಗ ಏನಾಕೈತಿ ಅಂದ್ರೆ ಪೂರ್ತಿ ನೀರ ಇರ್ತೈತಿ. ದೊಡ್ಡ ಮಳಿ ಬಂದ್ರ ಇಲ್ಲಿ ಮ್ಯಾಲಿಂದ ನೀರ್ ಬರ್ತೈತಿ. ಸೊ ಇಲ್ಲಿ ನೋಡಿ ಕೋತಿಕೊಳ್ತೀವಿ, ಪೂರ್ತಿ ನೀರ್ ಬರ್ತೈತಿ ಮ್ಯಾಗಿಂತ್ರ. ಮ್ಯಾಗಿಂತ ನೀರ್ ಬಂದ್ರ ಏನಾಕೈತಿ ಅಂದ್ರ ಕೆಳಗ್ ಊರಾಗ ಹೋಗೈತಿ. ಊರಾಗ ಹೋಕೇಸಿ ಹೊಳಿ ಹೋಗೈತಿ, ಮಲಪ್ರಭಾ ನದಿಗೆ ಸೇರ್ಪಡೆ ಆಕೈತಿ. ಪೂರ್ತಿ ಹಳ್ಳ ಬರ್ತೈತಿ ನೋಡ್ರಿ. ಇಲ್ಲಿ ಎಷ್ಟ್ ಐತಿ ಹೈಟ್ ಐತಿ ನೋಡ್ರಿ. ನೋಡ್ರಿ ಒಂಥರ ನೇಚರ್ ಮಸ್ತ್ ಐತ್ಲ. ಇಲ್ಲಿ ಪೂರ್ತಿ ನೀರ್ ಇಲ್ಲಿಂದ ಸ್ಟಾರ್ಟ್ ಆಕೇಸಿ ಪೂರ್ತಿ ಊರಾಗ ಹೋಕೈತಿ ಮಳಿ. ಸೊ ನೋಡ್ರಿ, ಸೊ ಒಂಥರ ಮಜಾನ ಬೇರೆ. ಹಳ್ಳ ಬಂದಾಗ ಮೊದಲ ಹಳ್ಳ ಬರ್ತಿತ್ತ, ದೊಡ್ಡ ದೊಡ್ಡ ಮಳ ಹಳ್ಳ ಬರ್ತಿದ್ವು, ಇವಾಗ ಬರಾಕ್ತಿಲ್ಲ. ದೊಡ್ಡ ದೊಡ್ಡ ಮಳಿ ಇದ್ದಾಗ ಹಳ್ಳ ಬರ್ತೈತಿ. ಸೊ ಇವಾಗ ಬರಾಕ್ತಿಲ್ಲ. ಇವಾಗ ನೋಡಿ ಮೀನ ಮಿರಗ್ ಮಳಿ ಸ್ಟಾರ್ಟ್ ಆಗೈತ್ಲ, ಅದಕ್ಕೋಸ್ಕರ ಜಾಸ್ತಿ ಮಳಿ ಇಲ್ಲ, ನೀರಿಲ್ಲ. ನೋಡ ಅಲ್ಲಿ ಫ್ರೆಂಡ್ ಬರತ್ತಾನ, ನಮ್ಮ ಬೈಕ್ ಇಲ್ಲಿ ನಿಂತೈತಿ, ಅಲ್ಲೂ ಇಬ್ರು ಬರತ್ತಾರ. ಚಲ್ ಚಲ್ ಚಲ ಚಲ ಜಾನೆ. ನೀವು ನೋಡ್ರಿ ಪಾರ್ಟಿ ಕೊಟ್ಟಾವ. ಸೊ ನಮ್ ಗಾಡಿಲಿ ನಿಂತೈತಿ, ನಾವು ಹೋಗಿವಿ ಇವಾಗ. ನೋಡ್ರಿ, ಈ ವಿಡಿಯೋ ನಿಮಗೆ ಇಷ್ಟ ಅನ್ಸಿದ್ರ ಲೈಕ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡ್ರಿ. ನೀವು ನೀವು ನಮ್ಮ ಚಾನೆಲ್ನಾಗ ಹೊಸಾಗೋದಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತೆ ಸಿಗೋಣ ವಿಡಿಯೋ ಒಳಗೆ, ಅಲ್ಲಿವರೆಗೂ ಬಾಯ್.